ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಕ್ರೋಧಿನಾಮ ಸಂವತ್ಸರದ varsha bhavishya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವೃಶ್ಚಿಕ ರಾಶಿಯವರಿಗೆ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಯಾವ ರೀತಿಯಾದಂಥ ಫಲಾಫಲಗಳಿದ್ದಾವೆ ಅನ್ನೋದ್ರ ಕಡೆ ನಾವು ಗಮನ ಹರಿಸೋದಾದರೆ, ಈ ಬಾರಿ ವೃಶ್ಚಿಕ ರಾಶಿಯವರಿಗೆ ಆರರಲ್ಲಿದ್ದಂಥ ಗುರು, ಅಂದರೆ ಗುರುಬಲ ಇರಲಿಲ್ಲ ಒಂದು ವರ್ಷಗಳ ಕಾಲ, ಈಗ ಗುರುಬಲವನ್ನು ಪಡೆದುಕೊಳ್ತಾ ಇದೆ. ಅದರಿಂದ ಉತ್ತಮವಾದಂಥ ಕಾಲ ನಿಮ್ಮ ಮುಂದಿದೆ ಈ ವರ್ಷದಲ್ಲಿ. ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಿಮಗೆ ಗುರುಬಲ ಬರ್ತಾ ಇದೆ. ಇದರಿಂದ ಏನಪ್ಪ ಅಂದರೆ ನಿಮಗೆ ಧನ ಲಾಭ ಉಂಟಾಗುತ್ತೆ, ವಾಹನ ಲಾಭ, ಭೂಮಿ ಲಾಭ, ಹಾಗೆ ಮಂಗಳ ಕಾರ್ಯಗಳು ನಡೆಯುತ್ತೆ, ವಿವಾಹಾದಿ ಕಾರ್ಯಗಳು ಸುಗಮವಾಗಿ ನಡೆಯುವಂಥದ್ದು, ಸಂತಾನ ಲಾಭ, ಇದೇ ರೀತಿಯಾದಂಥ ಎಲ್ಲ ರೀತಿಯಾದಂಥ ಒಂದು ಗುರುಬಲ ಅಂತ ಇದೆ ಅಂದಾಗ ನಿಮಗೆ ಹೆಚ್ಚಿನ ಫಲಗಳನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಅಂದರೆ ಸುವರ್ಣಾದಿ ಸಂಪತ್ತು ನಿಮ್ಮದಾಗಲಿದೆ ಅಂತೇಳಿ, ಅಂದರೆ ನೀವು ಬಂಗಾರವನ್ನು ತೆಗೆದುಕೊಳ್ಳೋದಕ್ಕೆ ಅನುಕೂಲಕರವಾದಂಥ ದಿನಗಳು. ಬೃಹತ್ ಯೋಜನೆಗಳನ್ನು ಕೈಗೊಳ್ಳುವಿರಿ, ಅಂದರೆ ಪ್ರಾಜೆಕ್ಟ್ಸ್ ಏನಾದರೂ ಉತ್ತಮವಾದಂಥ ಪ್ರಾಜೆಕ್ಟ್ಸ್ ಅಂತ ಬರುತ್ತವೆ, ಬೃಹತ್ ಯೋಜನೆಗಳನ್ನು ಕೈಗೊಳ್ತೀರಾ. ಮನೆಯಲ್ಲಿ ವಿವಾಹಾದಿ ಮಂಗಳ ಕಾರ್ಯಗಳು ಜರುಗುತ್ತವೆ. ಹಾಗೆ ಮಾನ ಪ್ರತಿಷ್ಠೆಗಳು ಹೆಚ್ಚಳವಾಗುತ್ತೆ. ಅಂದರೆ ನಿಮ್ಮ ನೇಮ್ ಅಂಡ್ ಫೇಮ್ ಅಂತ ಏನು ಹೇಳ್ತೀವಿ ಅದು ಅನುಕೂಲಕರವಾಗಿ ಪರಿಣಮಿಸುತ್ತೆ ವೃಶ್ಚಿಕ ರಾಶಿಯವರಿಗೆ ಗುರುವಿನ ಒಂದು ಪ್ರಭಾವದಿಂದ. ಆದರೆ ಇದರ ಜೊತೆ ನೋಡಿ, ನಾಲ್ಕರಲ್ಲಿ ಶನಿ, ಅಂದರೆ ಅರ್ಧಾಷ್ಟಮ ಶನಿ ಅಂತ ಹೇಳ್ತೀವಿ. ಎಂಟರಲ್ಲಿದ್ದರೆ ಅಷ್ಟಮ, ಅಂದರೆ ಅರ್ಧಾಷ್ಟಮ ಶನಿಯಿಂದ ಅಷ್ಟೊಂದು ಅನುಕೂಲಗಳಿಲ್ಲ. ಈಗ ನಾವು ಗುರುಬಲ ಇದೆ ಸಪ್ತಮದಲ್ಲಿ, ಎಲ್ಲ ಒಂದು ಶುಭವಾದಂಥ ಒಂದು ಏನು ಹೇಳಿದ್ವಿ ಘಟನೆಗಳು. ಶನಿಯಿಂದ ಏನಾಗುತ್ತೆ ಅಂದರೆ ನಾಲ್ಕರಲ್ಲಿದ್ದಾಗ ಸ್ವಲ್ಪ ಕೌಟುಂಬಿಕ ವಿಚಾರಗಳಲ್ಲಿ ಕಲಹಗಳು ಏರ್ಪಡಬಹುದು. ಮುಖ್ಯವಾಗಿ ಅಂದರೆ ದಾಂಪತ್ಯದಲ್ಲಿ ವಿರಸ ಬರ್ಬೋದು, ಪತ್ನಿ ಮಕ್ಕಳ ನಡುವೆ ವಿರಸ ಬರ್ಬೋದು, ಅಥವಾ ಪತಿ ಮಕ್ಕಳ ನಡುವೆ ವಿರಸ ಬರ್ಬೋದು, ಹೀಗೆ ಹಾಗೆ ಅಥವಾ ಅಣ್ಣ ತಮ್ಮಂದಿರ ಮಧ್ಯೆ ವಿರಸ ಬರ್ಬೋದು. ಇದೆಲ್ಲ ಕೌಟುಂಬಿಕ ಕಲಹಗಳು ಉಂಟಾಗುವಂಥ ಸಂದರ್ಭ ಇರುತ್ತೆ. ಅದರಿಂದ ಅದರ ಕಡೆ ನೀವು ಆದಷ್ಟು ಎಚ್ಚರಿಕೆಯಿಂದ ಒಯ್ದ ವಹಿಸೋದು ಒಳ್ಳೆಯದು. ಹಾಗೆ ಕೆಲಸ ಕಾರ್ಯಗಳು ನೀವು ಪ್ರಾಜೆಕ್ಟ್ಗಳು ಕೈಗೆತ್ಕೊಂಡ್ರು ಸ್ವಲ್ಪ ನಿಧಾನವಾಗಿ ನಡೆಯುವಂಥದ್ದು, ಮಂದಗತಿಯಲ್ಲಿ ಸಾಗುತ್ತೆ ಅಂತ ಹೇಳ್ತೇವೆ.
ಗುರು ಏನು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ ವಕ್ರಿಯಲ್ಲಿ ಸಂಚಾರ ಮಾಡೋದ್ರಿಂದ, ಅಂದರೆ ವಕ್ರಗತಿ ಅಂದರೆ ರಿಟ್ರೋ ಅಂತ ಹೇಳ್ತೀವಿ. ಗುರುವಿನಿಂದ ಹೇಳಿದಂಥ ಏನು ಭೂಮಿ ಲಾಭ, ಧನಲಾಭ ಎಲ್ಲವೂ ಇಮ್ಮಡಿಯಾಗುತ್ತೆ ಆ ಒಂದು ಸಮಯದಲ್ಲಿ. ಅದನ್ನು ನೀವು ಉಪಯೋಗಿಸ್ಕೊಳ್ಬೇಕು. ಹಾಗೆ ಶನಿಗ್ರಹವೂ ಸಹ ಜೂನ್ ಮೂವತ್ತರಿಂದ ಹದಿನೈದನೇ ನವ ನವೆಂಬರ್ವರೆಗೂ ವಕ್ರಿಯಾಗಿರುತ್ತೆ. ಅಲ್ಲಿ ನಿಮಗೆ ಸ್ವಲ್ಪ ಅಶುಭ ಫಲಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ. ಇನ್ನು ರಾಹುಗ್ರಹ ಪಂಚಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಗ ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರು ಯಾರೆಲ್ಲ ವೃಶ್ಚಿಕ ರಾಶಿಯಲ್ಲಿದ್ದೀರಾ, ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅಬಾಷನ್ಸ್ ಆಗುವಂಥದ್ದು, ಗರ್ಭಪಾತ ಆಗುವಂಥ ಸಂದರ್ಭಗಳಿರುತ್ತೆ. ಹಾಗೆ ರಾಹು ಮಕ್ಕಳಿಗೆ ಮಕ್ಕಳಿಂದ ಅನಾನುಕೂಲಗಳನ್ನು ಸೃಷ್ಟಿಸ್ತಾನೆ ಅಂತ ಹೇಳ್ತೇವೆ. ಇನ್ನು ಕೇತುಗ್ರಹ ಹನ್ನೊಂದು ವಿಶೇಷ ಲಾಭ. ನೋಡಿ, ಏನು ನಿಮಗೆ ಗುರುನೂ ಲಾಭ ತಂದು ಕೊಡ್ತಾ ಇದೆ, ಕೇತುಗ್ರಹವೂ ಲಾಭ ತಂದು ಕೊಡ್ತಾ ಇದೆ. ಅಂದರೆ ವಿಶೇಷ ಲಾಭ ಅಂದರೆ ನೀವು ಯಾವುದಾದ್ರೂ ಕೆಲಸ ಕಾರ್ಯಗಳನ್ನು ಕೈಗೊಂಡಿದ್ದಾಗ ಅದು ಏನು ಅಡೆತಡೆ ಇದೆ ಅಥವಾ ವಿಘ್ನದಿಂದ ಬರದೇ ಇರುತ್ತೆ, ಅಲ್ಲಿ ನಿಮಗೆ ಲಾಭಗಳು ಪ್ರಾಪ್ತಿಯಾಗುತ್ತೆ. ವಿವಿಧ ಮೂಲಗಳಿಂದ ಲಾಭ ನೋಡಿ, ಅಂದರೆ ಒಂದು ರೀತಿಯಲ್ಲಲ್ಲ, ಮಲ್ಟಿಪಲ್ ಅಂತ ಹೇಳ್ತೀವಿ. ವಿವಿಧ ರೀತಿಯಲ್ಲಿ ನೀವೇನಾದರೂ ಇನ್ವೆಸ್ಟ್ ಮಾಡೋದಿರ್ಬೋದು, ಅಥವಾ ನಿಮಗೆ ಯಾವುದಾದ್ರೂ ಸ್ನೇಹಿತರಿಂದ ಹಣ ಬರದೇ ಇದ್ದು ಅದು ಈ ಸಮಯದಲ್ಲಿ ನಿಮಗೆ ಬಂದು ಮುಟ್ಟುವಂಥ ಸಂದರ್ಭಗಳು ಒದಗಿ ಬರುತ್ತೆ ಅಂಥೇಳಿ. ಇದು ನಾವು ವೃಶ್ಚಿಕ ರಾಶಿಯವರಿಗೆ ಈ ನಾಲ್ಕು ಗ್ರಹಗಳ ಆಧಾರದಿಂದ varsha bhavishya ಗೋಚಾರ ಫಲ ಅಂತ ಹೇಳ್ತೇವೆ. ಇನ್ನು ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿ ಅಥವಾ ಲಗ್ನಗಳಲ್ಲಿ ವ್ಯತ್ಯಾಸಗಳಿದ್ದೇ ಇರುತ್ತೆ. ಮೇಷ ಲಗ್ನದಿಂದ ಮೀನ ಲಗ್ನದವರೆಗೂ ಯಾವುದೇ ಲಗ್ನದಲ್ಲಿ ತಾವು ಜನಿಸಿರ್ಬೋದು. ಪ್ರಸ್ತುತ ನಿಮಗೆ ನಡೀತಾ ಇರ್ತಕ್ಕಂಥ ದಶಭುತ ದಶಾಭುಕ್ತಿಗಳಲ್ಲಿ ವ್ಯತ್ಯಾಸಗಳಿರುತ್ತೆ. ಅದರ ಅನುಗುಣವಾಗೂ ಸಹ ಕೆಲವೊಂದು ಫಲಾಫಲಗಳಲ್ಲಿ ಏರಳಿಕೆಗಳು ಉಂಟಾಗ್ತವೆ ಅಂತೇಳಿ. ಹಾಗೆ ಯಾರೆಲ್ಲ ವೃಶ್ಚಿಕ ರಾಶಿಯ ವಿಶಾಖ ನಕ್ಷತ್ರದಲ್ಲಿ ಜನಿಸಿದರೆ ಗುರುವಿನಿಂದ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಉತ್ತಮವಾದಂಥ ಫಲಗಳನ್ನು ತಾವು ನಿರೀಕ್ಷಣೆ ಮಾಡಲಿಕ್ಕೆ ಅನುಕೂಲ ಇದೆ. ಹಾಗೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ನಂತರವೂ ಅನುಕೂಲಗಳು ಲಭ್ಯ ಆಗುತ್ತೆ ಅಂತೇಳಿ.
ಅದೇ ಅನುರಾಧ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಉತ್ತಮವಾದಂಥ ಸಮಯ ಆಗಿರುತ್ತೆ. ಹಾಗೆ ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಏಪ್ರಿಲಿಂದ ಜೂನ್ ಹದಿಮೂರು ಉತ್ತಮವಾದಂಥ ದಿನ ಆಗಿದೆ. ಹಾಗೆ ಮುಂದಿನ ಅಂದರೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರವೂ ಅನುಕೂಲಗಳು ಲಭ್ಯ ಆಗುತ್ತೆ. ಶನಿ ನಾಲ್ಕರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ವಿಶಾಖ ನಕ್ಷತ್ರದವರಿಗೆ ಪ್ರಥಮ ಏನು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಸ್ವಲ್ಪ ಈ ಹೇಳಿದಂಥ ಅನಾನುಕೂಲಗಳನ್ನು ತಾವು ಅನುಭವಿಸ್ಬೇಕಾಗತ್ತೆ. ಹಾಗೆ ಅನುರಾಧ ನಕ್ಷತ್ರದವರಿಗೆ ನೋಡೋದಾದರೆ ಅವರಿಗೆ ಉತ್ತಮವಾದಂಥ ದಿನಗಳೇ ಆದಿಯಿಂದ ಅಂತ್ಯದವರೆಗೂ. ಈವನ್ನು ಚತುರ್ಥ ಶನಿ ನಡೀತಾ ಇದ್ದರೂ ಸಹ ಅವರಿಗೆ ಅನುಕೂಲಕರವಾಗಿರುತ್ತೆ. ಜ್ಯೇಷ್ಠ ನಕ್ಷತ್ರದ ವ್ಯಕ್ತಿಗಳಿಗೆ ಅನುಕೂಲಕರ ಅಂತಂದರೆ ಪ್ರಥಮ ಏನು ಅಕ್ಟೋಬರ್ವರೆಗೂ ಅನುಕೂಲಕರವಾಗಿದ್ದು ನಂತರದ ದಿನಗಳು ಸಹ ಉತ್ತಮವಾದಂಥ ದಿನಗಳಾಗಿದೆ. ಇನ್ನು ಪಂಚಮದಲ್ಲಿ ರಾಹು, ನಾನು ಹೇಳಿದಾಗೆ ಕೆಲವೊಂದು ಆಘಾತಗಳು, ಗರ್ಭಪಾತ ಸಂಭವಿಸ್ತಕ್ಕಂಥ ಒಂದು ಸೂಚನೆಗಳಿರೋದ್ರಿಂದ ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ವಿಶಾಖ ನಕ್ಷತ್ರದವರಿಗೆ ಎಂಟು ಜು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮುಂದಿನ ಯುಗಾದಿಯವರೆಗೂ ಅನುಕೂಲಕರವಾಗಿದೆ. ಅನುರಾಧ ನಕ್ಷತ್ರದವರಿಗೆ ಜುಲೈ ಎಂಟರವರೆಗೂ ಉತ್ತಮವಾಗಿರುತ್ತೆ. ಜ್ಯೇಷ್ಠ ನಕ್ಷತ್ರದವರಿಗೆ ಜುಲೈ ಎಂಟರಿಂದ ಹಬ್ಬದ ಕೊನೆಯವರೆಗೂ ಅನುಕೂಲಕರವಾಗಿದೆ. ಇನ್ನು ಹನ್ನೊಂದರಲ್ಲಿ ಕೇತು ವಿಶೇಷ ಲಾಭ ಅಂತ ಹೇಳಿದ್ವಿ, ಅನುಕೂಲಗಳು ಜಾಸ್ತಿ ಇರುತ್ತೆ ಅಂತೇಳಿ. ಅದರಲ್ಲೂ ವಿಶಾಖ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ ಮೊದಲ ನವೆಂಬರ್ವರೆಗೂ ನಿಮಗೆ ಅಷ್ಟೊಂದು ಅನುಭವಕ್ಕೆ ಬರ್ದಿರ ಹೋಗ್ಬೋದು. ಆದರೆ ಹನ್ನೊಂದರ ನಂತರ ಲಾಭಗಳನ್ನು ಗಳಿಸ್ತೀರ. ಅನುರಾಧ ನಕ್ಷತ್ರದವರಿಗೆ ನವೆಂಬರ್ವರೆಗೂ ಉತ್ತಮವಾಗಿರುತ್ತೆ. ಹಾಗೆ ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ನವೆಂಬರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅನುಕೂಲಕರವಾದಂಥ ದಿನಗಳು ಅಂತ ಹೇಳ್ಬೋದು. ಅಂದರೆ ಈ ರೀತಿ ನಾವು ರಾಶಿಗೆ ಏನು ಫಲಾಫಲಗಳನ್ನು ಹೇಳಿದ್ದೀವಿ, ಅದೇ ರೀತಿ ಆ ಒಂದು ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳಿಗೂ ಸಹ ಸಮಯದಲ್ಲಿ ಕೆಲವೊಂದು ವ್ಯತ್ಯಾಸಗಳು ಯಾವ ರೀತಿ ಆಗುತ್ತೆ ಅಂತಲೂ ನೋಡುತ್ತೇವೆ. ಹೀಗೆ ಈ ವರ್ಷ ನಾಲ್ಕು ಗ್ರಹಣಗಳು ಸಂಭವಿಸ್ತಾ ಇದೆ. ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣ. ಈ ಗ್ರಹಣಗಳು ಭಾರತದಲ್ಲಿ ಗೋಚಾರ ಆಗದೇ ಇರೋದ್ರಿಂದ ಭಾರತದಲ್ಲಿ ಇದರ ಆಚರಣೆ ಇರೋದಿಲ್ಲ, ಗ್ರಹಣಾಚರಣೆ ಇಲ್ಲ.
ಹಾಗೆ ವೃಶ್ಚಿಕ ರಾಶಿಯವರು ಒಂದು ಪರಿಹಾರ ಕ್ರಮಗಳನ್ನು ಏನು ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ನಿಮಗೆ ಗುರುಬಲ ಮತ್ತು ಕೇತು ಬಲ ಎರಡೂ ಇದೆ. ಯಾಕಂದರೆ ಗುರು ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇದೆ, ಕೇತು ಹನ್ನೊಂದರಲ್ಲಿ ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಆದರೆ ಶನಿ ಮತ್ತು ರಾಹುಗಳು ಪಂಚ ಶನಿ ಚತುರ್ಥ ನಾಲ್ಕರಲ್ಲಿ ಶನಿ, ಐದರಲ್ಲಿ ರಾಹು. ಆದ್ದರಿಂದ ಈ ಒಂದು ಎರಡು ಗ್ರಹಗಳಿಂದ ಆಗ್ತಕ್ಕಂತಹ ಒಂದು ಅಶುಭ ಫಲಗಳನ್ನು ನಾವು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಶನಿಯ ಪ್ರೀತ್ಯರ್ಥವಾಗಿ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಶನಿವಾರ ಶನಿ ಮಹಾತ್ಮರಿಗೆ. ಹಾಗೆ ರಾಹುವಿನ ಪ್ರೀತ್ಯರ್ಥವಾಗಿ ದುರ್ಗಾ ಪರಮೇಶ್ವರಿ ಅಭಿಷೇಕ, ಇದು ಒಂದು ಶುಕ್ರವಾರ ಯಾವುದಾದ್ರೂ ದುರ್ಗಾ ಟೆಂಪಲಲ್ಲಿ ಮಾಡಿಸ್ಕೊಳ್ಳಿ, ಅನುಕೂಲ ಸಿಗುತ್ತೆ. ಹಾಗೆ ದುರ್ಗಾದೇವಿಯ ಆರಾಧನೆ, ಮಂತ್ರಗಳ ಜಪನೆ, ಹಾಗೆ ಶನಿ ಮಹಾತ್ಮರ ಆರಾಧನೆ ಜಪಗಳು ಸಹ ನಿಮಗೆ ಶನಿಬಲ ಮತ್ತು ರಾಹುವಿನ ಬಲವನ್ನು ತಂದುಕೊಡೋದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ವೃಶ್ಚಿಕ ರಾಶಿಯ ಅಧಿಪತಿಯಾದಂತಹ ಕುಜನ ಮಂತ್ರವನ್ನು ಜಪ ಮಾಡಿ. ಓಂ ಕುಂ ಕುಜಾಯ ನಮಃ. ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪ ಮಾಡ್ತಾ ಬರೋದು ನಿಮಗೆ ಹೆಚ್ಚಿನ ಯಶಸ್ಸನ್ನು ತಂದುಕೊಡುತ್ತೆ. ಈ ರೀತಿ ಹೇಳಿರ್ತಕ್ಕಂಥ ಕೆಲವು ಸುಲಭವಾದಂಥ ಪರಿಹಾರಗಳನ್ನು ಆಚರಿಸ್ಕೊಳ್ಳಿ. ಹಾಗೆ ನಿಮಗೆ ನಕ್ಷತ್ರಕ್ಕನುಗುಣವಾಗಿ ಕೊಟ್ಟಿರ್ತಕ್ಕಂಥ ದಿನಾಂಕಗಳನ್ನು ಉಪಯೋಗಿಸ್ಕೊಂಡು ಶುಭವಾಗಿರ್ತಕ್ಕಂಥ ಸಮಯದಲ್ಲಿ ಹೆಚ್ಚಿನ ಪರಿಶ್ರಮವನ್ನು ಹಾಕಿ. ಹಾಗೆ ಅಶುಭ ಅಂತ ಇದ್ದಾಗ ಪರಿಶ್ರಮ ಕಮ್ಮಿ ಇರಲಿ, ಎಚ್ಚರಿಕೆ ಇರಲಿ, ಆಗ ನಿಮಗೆ ಉತ್ತಮ ಫಲಗಳನ್ನು ಪಡೀಲಿಕ್ಕೆ ಅವಕಾಶ ಆಗುತ್ತೆ. ಎಲ್ಲ ವೃಶ್ಚಿಕ ರಾಶಿಯವರಿಗೂ ಈ ವರ್ಷ ಶುಭದಾಯಕವಾಗಿರಲಿ ಎಂದು ಹಾರೈಸುತ್ತಾ ಎಲ್ಲರಿಗೂ ನಮಸ್ಕಾರ.